ಹಾಯ್, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopa Kshatriya. ಆ್ಯಂಡ್ ಇವತ್ತು ಏನು ಅಂತಂದರೆ, ಯಾವಾಗಲೂ ಬ್ಲಾಗಲ್ಲಿ ಬೇರೆ ಬೇರೆ ಥರ ವಿಡಿಯೋಸ್ಗಳನ್ನು ಹಾಕ್ತಾಯಿದ್ದೆ. ಇವತ್ತು ಒಂಚೂರು ಅಡುಗೆ ಮಾಡೋ ಕಾರ್ಯಕ್ರಮ ಹಾಕೋಣ ಅಂತ ಹೇಳಿ. ಏನಕ್ಕೆ ಅಂತಂದರೆ, ಆ್ಯಂಡ್ ವಾತಾವರಣ ಎಲ್ಲ ಸ್ವಲ್ಪ ತಣ್ಣಗಿದೆ. ಆ್ಯಂಡ್ ಉರಿ ಬಿಸಿಲು ಆದಮೇಲೆ ಮಳೆ ಬಂದಮೇಲೆ ವಾತಾವರಣ ತಣ್ಣಗಿದೆ. ಸೊ ಹಾಗಾಗಿ ಒಂದಿಷ್ಟು ಅವಲಕ್ಕಿ ಚೋಚನ ಮಾಡೋಣ ಅಂತ ಹೇಳಿ, ಹಾಗಾಗಿ ಕಡಲೆ ಪಪ್ಪನ ತೊಗೊಂಡಿದ್ದೀನಿ, ಕಡಲೆ ಬೀಜ, ಒಂದಿಷ್ಟು ಕರಿಬೇವು, ಹಾಗೆ ಒಣ ಕೊಬ್ಬರಿ, ಹಾಗೆ
ಗೋಡಂಬಿ ಹಾಗೂ ಬಾದಾಮಿ,
ಅಷ್ಟು ಉಪ್ಪು, ಹಾಗೆ ಖಾರದ ಪುಡಿನ ತಗೊಂಡಿದ್ದೀನಿ. ಹಾಗೆ 1 kg ಆಗೋಷ್ಟು ಅವಲಕ್ಕಿಯನ್ನು ತಗೊಂಡಿದ್ದೀನಿ. ಇಲ್ಲಿ ಎಣ್ಣೆನ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಬಿಸಿ ಆಗ್ತಾ ಇದೆ. ಹಾಗೆ ಇದರ ಜೊತೆಗೆ ನಮಗೆ ಇದರ ಅವಶ್ಯಕತೆ ಕೂಡ ಇರುತ್ತೆ. ಹೇಗೆ ಮಾಡೋದು ನೋಡೋಣ ಬನ್ನಿ. ಹಾಗೆ ಇಲ್ಲಿ ಒಂದು 5 ಬೆಳ್ಳುಳ್ಳಿಯನ್ನ ಆ ಸಿಪ್ಪೆಯನ್ನು ಬಿಡಿಸ್ತೀರಾ ಹಾಗೆ ಜಜ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇಷ್ಟು ಸಾಮಗ್ರಿಗಳು ಬೇಕಾಗುತ್ತೆ. ಇದನ್ನು ಒಂದೊಂದೇ ಒಂದೊಂದೇ ನಾವು ಇದರಲ್ಲಿ ಹಾಕ್ತಾ ಹಾಕ್ತಾ ಎಣ್ಣೆನಲ್ಲಿ ಕರಿತಾ ಹೋಗ್ಬೇಕು. ಯಾಕೆಂದರೆ ಎಣ್ಣೆನಲ್ಲಿ ಡೈರೆಕ್ಟಾಗಿ ಹಾಕಿದ್ರೆ ಮತ್ತೆ ತೆಗಿಯೋದಕ್ಕೆಲ್ಲ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಇದರಲ್ಲಿ ಹಾಕ್ಕೊಂಡು ಎಣ್ಣೆನಲ್ಲಿ ಕರಿತಾ ಹೋಗಬೇಕು. ನೋಡೋಣ ಹೇಗೆ ಮಾಡೋದು ಅಂತ.
ಈಗ ಕಡಲೆ ಬೀಜನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಫ್ರೈ ಮಾಡ್ಕೊಳ್ಬೇಕು. ಆ್ಯಂಡ್ ಜಾಸ್ತಿ ಇದು ಮಾಡೋದು ಬೇಡ. ಆ್ಯಂಡ್ ಲೈಟಾಗಿ ಈ ಥರ ಕಲರ್ ಬಂದರೆ ಸಾಕು. ಆ್ಯಂಡ್ ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೋ ಅಷ್ಟು ಜನಕ್ಕೆ ಅಷ್ಟು ಪ್ರಮಾಣವನ್ನು ತಗೊಳ್ಳಿ. ಹಾಗೆ ಬಾದಾಮಿ ಗೋಡಂಬಿಯನ್ನು ಕೂಡ ಈಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇದು ಕೂಡ ಬಾದಾಮಿ ಗೋಡಂಬಿ ಕೂಡ ಲೈಟಾಗಿ ಫ್ರೈ ಆದರೆ ಸಾಕು. ಬಟ್ ಇದರಲ್ಲಿ ಹಾಕಿದ್ರೆ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ತಿನ್ನೋದಕ್ಕೆ. ಸ್ವಲ್ಪ ಇಷ್ಟು ಕಲರ್ ಬಂದರೆ ಸಾಕು. ಈಗ ಒಣ ಕೊಬ್ಬರಿಯನ್ನು ಹಾಕ್ಕೊಳ್ಳೋಣ. ಆ್ಯಂಡ್ ಒಣ ಕೊಬ್ಬರಿ ಕೂಡ ಸ್ವಲ್ಪ ಫ್ರೈ ಮಾಡಿದ್ರೆ ಸಾಕಾಗತ್ತೆ. ನೋಡಿ, ಇಷ್ಟಾದರೆ ಸಾಕಾಗತ್ತೆ. ಹಾಗೆ ಬೆಳ್ಳುಳ್ಳಿ ಮಾತ್ರ ಚೆನ್ನಾಗಿ ಫ್ರೈ ಆಗಬೇಕು. ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆದಷ್ಟು ಕೂಡ ಆ್ಯಂಡ್ ಟೇಸ್ಟು ಸೂಪರಾಗಿರುತ್ತೆ. ನೋಡಿ, ಕಲರ್ ಇಷ್ಟು ಕಲರ್ ಬರೋವರೆಗೂ ಬೆಳ್ಳುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಮನೇಲೆ ನಾವು ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ನಿಜ ಹೆಲ್ತು ಚೆನ್ನಾಗಿರುತ್ತೆ. ಜೊತೆಗೆ ಆ್ಯಂಡ್ ಹೋಮ್ ಮೇಡ್ ಫುಡ್ಸ್ ಅಂತೂ ನಿಜ ಹೆಲ್ತ್ಗೆ ಬಹಳ ಒಳ್ಳೆಯದು. ಆ್ಯಂಡ್ ಹುರಿಗಡಲೆನೂ ಕೂಡ ಇದನ್ನು ಕೂಡ ಲೈಟಾಗಿ ಫ್ರೈ ಮಾಡ್ಕೊಳ್ಳಿ. ಆ್ಯಂಡ್ ತೀರಾ ಫ್ರೈ ಮಾಡೋದು ಬೇಡ, ಸುಮ್ಮನೆ ಹಾಗೆ ಎಣ್ಣೆಯಲ್ಲಿಟ್ಟು ಹಾಗೆ ತೆಗೆದ್ರೂ ಕೂಡ ಆಯಿತು. ಇಷ್ಟು ಫ್ರೈ ಆದರೆ ಸಾಕು. ಆ್ಯಂಡ್ ಹಾಗೆ ಕರಿಬೇವನ್ನು ಹಾಕ್ಕೊಂಡ್ರೆ ಬಹಳ ಚೆನ್ನಾಗಿರುತ್ತೆ. ಬಟ್ ನೋಡ್ಕೊಂಡು ಫ್ರೈ ಮಾಡಿ. ಆ್ಯಂಡ್ ನೆಕ್ಸ್ಟು ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೋ ಅಷ್ಟು ಅವಲಕ್ಕಿಯನ್ನು ತೊಗೊಳ್ಳಿ. ನಾನಿಲ್ಲಿ 1 kg ಆಗೋಷ್ಟು ತೊಗೊಂಡಿದ್ದೀನಿ. ಆ್ಯಂಡ್ ನೋಡಿ, ಅವಲಕ್ಕಿ ಫ್ರೈ ಮಾಡ್ತಾ ಮಾಡ್ತಾ ಅದರ ಬಣ್ಣ ಕೂಡ ಬದಲಾಗ್ತಾ ಇರುತ್ತೆ. ಹಾಗೇನೇ ಈಗ ಮಾಡಿಟ್ಟಿರುವಂತಹ ಎಲ್ಲ ಪದಾರ್ಥಗಳನ್ನು ಒಂದು ಪಾತ್ರೆಯಲ್ಲಿ ಹಾಕಿ, ಯಾಕೆಂದರೆ ಇದು ಫುಲ್ಲು ತುಂಬೋಗಿದೆ, ಹಾಗಾಗಿ ಒಂದು ಪಾತ್ರೆಯಲ್ಲಿ ಹಾಕಿ ನೀಟಾಗಿ ಎಲ್ಲವನ್ನು ನಾವು ನೀಟಾಗಿ ಕಲಿಸ್ಕೊಳ್ಬೇಕು.
ನೋಡಿ, ಫ್ರೈ ಮಾಡಿಟ್ಟಿರೋದು ಅಷ್ಟನ್ನು ಕೂಡ ನಾನೀಗ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಖಾರದ ಪುಡಿ ಆ್ಯಂಡ್ ಇದರ ಜೊತೆಗೆ ಅರಿಶಿಣವನ್ನು ಕೂಡ ಜೊತೆಗೆ ಸೇರಿಸ್ಕೊಂಡು ಹಾಕ್ಕೊಳ್ಳಿ. ಒಂದು ಸತಿ ಎಲ್ಲ ಕಲಸಿದ ಮೇಲೆ ಒಂದು ಸತಿ ಟೇಸ್ಟ್ ಮಾಡಿ ನೋಡಿ, ಕರೆಕ್ಟಾಗಿದ್ದರೆ ಆ್ಯಂಡ್ ಸಾಲಿಲ್ಲ ಅಂದರೆ ಮತ್ತೆ ನೀವು ಹಾಕ್ಕೊಳ್ಬೋದು, ಬಟ್ ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ. ಆ್ಯಂಡ್ ಈಗ ನೋಡಿ ಚೆನ್ನಾಗಿ ಕಲಿಸ್ಬೇಕು, ಯಾಕೆಂದರೆ ಅದು ಸ್ವಲ್ಪ ಬಿಸಿ ಇರೋವಾಗ ಕಲಸಿದ್ರೆ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ. ನೋಡಿ ಈಗ ಹೇಗೆ ಕಾಣಿಸ್ತಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಆ್ಯಂಡ್ ಮಾಡ್ಕೊಂಡು ತಿನ್ನಿ. ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದ್ರಿಂದ ನಿಜ ಚೆನ್ನಾಗಿರುತ್ತೆ. ಮಕ್ಕಳಿಗೂ ಇದನ್ನು ಮಾಡಿಕೊಡಿ, ಬಹಳ ಇಷ್ಟಪಟ್ಟು ತಿಂತಾರೆ. ಈಗ ಇನ್ನೊಂದು ಚೂರು ಕಲರ್ಗೆ ಅರಿಶಿಣವನ್ನು, ಇನ್ನು ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಳ್ಳೋಣ. ಚೆನ್ನಾಗಿರುತ್ತೆ. ಸೇಮ್ ಅಂಗಡಿನಲ್ಲಿ ನಾವು ತೊಗೊಂಬಂದರೆ ಹೇಗಿರುತ್ತೋ ಸೊ ಅದೇ ರೀತಿ ಇರುತ್ತೆ, ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಆ್ಯಂಡ್ ನೋಡಿ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಹೇಗೆ ಕಾಣಿಸ್ತಿದೆ. ಆ್ಯಂಡ್ ನಿಜ ತುಂಬಾ ನಾನಂತೂ ತಿಂದೆ, ಬಹಳ ಚೆನ್ನಾಗಿತ್ತು. ನಮ್ಮ ಮನೆಯವರು ಎಲ್ಲರೂ ಕೂಡ ಬಹಳ ಖುಷಿಯಿಂದ ತಿಂದರು. ಆ್ಯಂಡ್ ನೀವು ನಿಮ್ಮ ಮನೆಯಲ್ಲಿ ಮಾಡಿ ತಿಂದು ನೋಡಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಆ ಕರುಮ್ ಕುರುಮ್ ಅಂತ ಹೇಳಿ ಆ ಬಾದಾಮಿ, ಗೋಡಂಬಿ, ಆ ಕರಿಬೇವು ತುಂಬಾ ಟೇಸ್ಟಿಯಾಗಿತ್ತು. ನೀವು ಒಮ್ಮೆ ಮಾಡಿ ತಿಂದು ನೋಡಿ.